Hello everyone, welcome to today's vlog. Almost ಒಂದು 4-5 ಡೇಸ್ ಆಯ್ತಲ್ವ ವ್ಲಾಗ್ನ ಅಪ್ಲೋಡ್ ಮಾಡಿ. ಇವತ್ತು ನಾವು ರಜದಲ್ಲಿ ಹೇಗೆ ಎಂಜಾಯ್ ಮಾಡಿದ್ವಿ ಅಂತ ಒಂದು ಗ್ಲಿಮ್ಸ್ ವೀಡಿಯೋ ಹಾಕ್ತಾಯಿದ್ದೀನಿ. ತುಂಬಾ ಎಂಜಾಯ್ ಮಾಡಿದ್ವಿ. ಅಲ್ಲಿ ಆ್ಯಕ್ಚುಲಿ ರೆಕಾರ್ಡ್ ಮಾಡೋಕ್ಕೂ ತುಂಬಾ ಟೈಮ್ ಸಿಗ್ತಾ ಇರಲಿಲ್ಲ. ಅಂದರೆ ತುಂಬ ಕಾಮ್ ಪ್ಲೇಸ್ ಬೇಕಾಗುತ್ತೆ, ಏನೂ ಸೌಂಡ್ ಇಲ್ಲದೆ ಇರೋ ಪ್ಲೇಸ್ಗೆ ಹೋಗಿ ರೆಕಾರ್ಡ್ ಮಾಡಬೇಕಾಗತ್ತೆ. ಸೊ ಆ ಥರ ನನ್ನ ಮಗಳನ್ನ ನಾನು ನೋಡ್ಕೊಳ್ಳೋದೇ ಆಗೋಯಿತು. ಅವಳು ಗಲಾಟೆ ಮಾಡೋದು ಅದು ಇದು ಮಾಡ್ತಿದ್ಲು. ವೀಡಿಯೋ ರೆಕಾರ್ಡ್ ಮಾಡ್ಕೋತಾ ಇದ್ದೆ, ಬಟ್ ವಾಯ್ಸ್ ಓವರ್ ಕೊಡೋಕ್ಕೆ ಜಾಗನೇ ಸಿಗ್ತಾ ಇರಲಿಲ್ಲ. ಅದಕ್ಕೆ ಈಗ ಬೆಂಗಳೂರಿಗೆ ರಿಟರ್ನ್ ಆಗಿದ್ದೀನಿ. ನಾನೀಗ ವಾಯ್ಸ್ ಓವರ್ ಕೊಡ್ತಾ ಇರೋದು ಬುಧವಾರ, ಬಟ್ ಇದು ಶನಿವಾರದ ವ್ಲಾಗು. ಶನಿವಾರ ಹಸ್ಬೆಂಡು ಶಿವಮೊಗ್ಗಕ್ಕೆ ಬಂದರು. ನಮ್ಮ ಅಕ್ಕ, ಭಾವ, ಅಕ್ಕನ ಮಕ್ಕಳು ಎಲ್ಲ ಫುಲ್ ಫ್ಯಾಮಿಲಿ ಇರೋದು ಶಿವಮೊಗ್ಗದಲ್ಲಿ. ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅಲ್ಲಿ ಅಕ್ಕ ಪ್ರಿನ್ಸಿಪಲ್ ಅಂತ ಹೇಳಿದ್ನಲ್ಲ, ಅಲ್ಲಿ ಕೆಲಸ ಮಾಡೋರು ಮದುವೆ ಇತ್ತು. ಎಲ್ಲ ಹೆಂಗಿದ್ರು ಅಲ್ಲೇ ಹಸ್ಬೆಂಡು ಕೂಡ ಬಂದಿದ್ವಲ್ಲ, ನಾವೆಲ್ಲನೂ ಮದುವೆಗೆ ಹೋದ್ವಿ. ನಾನು ಈ ರೀತಿ ರೆಡಿಯಾಗಿದ್ದೆ. ಆ್ಯಕ್ಚುಲಿ ಮದುವೆಗೆ ಹೋಗೋ ಯಾವ ಐಡಿಯಾನೂ ಇರಲಿಲ್ಲ, ಎಲ್ಲ ಸಿಂಪಲ್ ಡ್ರೆಸ್ಸಸ್ಸೇ ತೊಗೊಂಡೋಗಿದ್ದೆ. ಹೋಗೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಅಕ್ಕ ಹೇಳಿದ್ರು, ಬಾ ಎಲ್ಲರೂ ಹೋಗಿ ಬರೋಣ. ಅಂದರೆ ನಮ್ಮಕ್ಕ ಪ್ರಿನ್ಸಿಪಲ್ ಆದರೆ ಅದೇ ಸ್ಕೂಲಲ್ಲಿ ಅವರು ಟೀಚರು. ಸೊ ಎಲ್ಲರೂ ಹೋಗಿ ಬರೋಣ, ವಿಶ್ ಮಾಡಿ ಬರೋಣ ಅಂತ ಅಂದ್ಲು. ಅಕ್ಕ ನೋಡಿ, ನಾನು ತೋರಿಸ್ತೀನಿ ನೋಡಿ, ಈಗ ಸ್ಟೇಜ್ ಮೇಲೆ ಹೋಗಿದ್ದಾಳೆ. ಅಲ್ಲಿ ಝೂಮ್ ಔಟ್ ಮಾಡಿದ್ರು ಸರಿಯಾಗಿ ಕಾಣಲ್ಲ ಅಂತ ಇಲ್ಲಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಹುಡುಗನ ಪಕ್ಕ ಇದ್ದಾರೆ ನೋಡಿ, ಲೈಟ್ ಸ್ಕೈ ಬ್ಲೂ. ಇಲ್ಲಿ ನೋಡಿ ಹುಡುಗ ಇದ್ದಾನಲ್ಲ, ಲೈಟ್ ಸ್ಕೈ ಬ್ಲೂ ಇರೋದೇ ನಮ್ಮ ಅಕ್ಕ. ಅಲ್ಲಿ ತುಂಬಾ ಸಕ್ಕತ್ತಾಗಿತ್ತು ಮ್ಯಾರೇಜ್ ಡೆಕೋರೇಷನ್ ಇರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿದ್ರು. ಅಕ್ಕ ಪ್ರಿನ್ಸಿಪಲ್ ಬೇರೆ ಅಲ್ವಾ, ಅಲ್ಲಿ ಎಲ್ಲ ಯಾರ್ಯಾರು ವರ್ಕ್ ಮಾಡಿರ್ತಾರೆ ಅವರೆಲ್ಲ ಬಂದಿದ್ದರು. ಸೊ ಅವರೆಲ್ಲ ವಿಶ್ ಮಾಡೋದು, ಮಾತಾಡೋದು ಇದೇ ಥರ ಆಗೋಯಿತು. ಟೈಮ್ ಎಲ್ಲ ಸ್ಪೆಂಡ್ ಮಾಡಿದ್ದೆ ಗೊತ್ತಾಗಿಲ್ಲ. ಅಲ್ಲಿ ಆರಾಮಾಗಿ ಕಂಫರ್ಟೇಬಲ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ನಾನು ಹೋಗೋಕ್ಕೆ ಹೋಗಲಿಲ್ಲ ಸ್ಟೇಜ್ ಮೇಲೆ, ಯಾಕೆಂದರೆ ಅವ್ರು ಯಾರು ಅಂತಲೇ ಪರಿಚಯ ಇರಲಿಲ್ಲ. ಸರಿ, ಅದಕ್ಕೆ ಕೆಳಗಡೆಯಿಂದನೇ ವಿಶ್ ಮಾಡಿದ್ವಿ. ಅವರ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದರು, ಅವ್ರಿಗೇನೆ ಪ್ರೆಸೆಂಟೇಷನ್ ಎಲ್ಲ ಕೊಟ್ಟು ಅಲ್ಲೇ ವಿಶ್ ಮಾಡಿ ಬಂದ್ಬಿಟ್ವಿ. ಭಾವ ಮತ್ತು ಅಕ್ಕ, ನನ್ನ ಮಕ್ಕಳು ಎಲ್ಲ ಸ್ಟೇಜ್ ಮೇಲೆ ಹೋಗಿ ವಿಶ್ ಮಾಡಿ ಬಂದರು. ಆಮೇಲೆ ನಾನು, ದೊಡ್ಡ ಮಗಳು, ನಮ್ಮ ಅಕ್ಕನ ಮಗಳು, ನಮ್ಮ ಅಕ್ಕನ ಮಗಳು ಶಿವಾನಿ ಅಂತ ತುಂಬಾ ಎಂಜಾಯ್ ಮಾಡಿದ್ವಿ ಈ ವೆಕೇಷನ್ಸಲ್ಲಿ. ಎಷ್ಟು ಅವಳನ್ನ ಈಗ ನಾನು ಬೆಂಗಳೂರಿಗೆ ರಿಟರ್ನ್ ಆಗಿದ್ದೆಲ್ಲ, ಅವಳನ್ನಂತೂ ತುಂಬಾ ತುಂಬ ಮಿಸ್ ಮಾಡ್ಕೋತೀನಿ. ಅಕ್ಕನಾಗಿರ್ಬೋದು ಮತ್ತು ಅಕ್ಕನ ಮಕ್ಕಳನ್ನ ಆ್ಯಕ್ಚುಲಿ ತುಂಬ ಮಿಸ್ ಮಾಡ್ಕೋತೀನಿ. ಅಕ್ಕ ಬ್ಯುಸಿ ಇರ್ತಿದ್ಲಲ್ವ, ಏನೂ ಮಾಡೋಕ್ಕಾಗಲ್ಲ. ಪಾಪ ಅವಳದು ತುಂಬಾ ಬ್ಯುಸಿ ಲೈಫ್ ಶೆಡ್ಯೂಲ್ ಅಂತಲೇ ಹೇಳ್ಬೋದು. ಅಷ್ಟು ಮ್ಯಾನೇಜ್ ಮಾಡೋದ್ರಲ್ಲಿ ತುಂಬಾ ಗ್ರೇಟ್ ಅಂತಲೇ ಹೇಳ್ಬೋದು. ಬಟ್ ಅಕ್ಕನ ಮಕ್ಕಳ ಜೊತೆ ಅಂತೂ ಅದು ಶಿವಾನಿ ಸುಹಾಸ್, ನಮ್ಮ ಅಕ್ಕನ ಮಕ್ಕಳು ಶಿವಾನಿ ಸುಹಾಸ್ ಅಂತ, ಅವ್ರ ಜೊತೆ ತುಂಬಾ ಎಂಜಾಯ್ ಮಾಡಿದ್ವಿ.
ಈಗ ನೋಡಿ, ನನ್ನ ಸೆಲ್ಫಿ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತಿದ್ರೆ ಅದೇನೋ ಈಗ ಟ್ರೆಂಡಿಂಗ್ ಆಗೋಗಿದೆ. ಏನೇ ಒಂದು ತೋರಿಸ್ತೀವಿ ಅಂದರೆ ಈ ರೀತಿ ವಿ ಥರ ತೋರಿಸ್ತಾರೆ, ವಿಕ್ಟ್ರಿ ಅಂತ. ಆ ಮಕ್ಕಳು ಕೂಡ ಆ ಥರ ಕಲಿಸ್ಬಿಟ್ಟಿದ್ದಾರೆ. ಲಾಸ್ಟಲ್ಲಿ ಕೂತಿರೋದು ನಮ್ಮ ಭಾವ, ಅವರು ASI ಆಗಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ಸಿಂಪಲ್ ಅಡುಗೆ ತುಂಬಾ ಚೆನ್ನಾಗಿತ್ತು. ನನ್ನ ಡಯೆಟ್ ಅಂತೂ ನಾನು ಇಲ್ಲಿ ಬೆಂಗಳೂರಿಗೆ ಬಂದಾದಮೇಲೆ ಸ್ಟ್ರಿಕ್ಟ್ ಡಯೆಟ್ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಆ್ಯಕ್ಚುಲಿ ನನ್ನ ವೇಟ್ ಎಷ್ಟಾಗಿದೆ ಅಂತ ಹೇಳ್ತೀನಿ, ತುಂಬಾ ಜಾಸ್ತಿ ಆಗೋಗಿದೆ ಅಂತಲೇ ಹೇಳ್ಬೋದು. ನಾನು ಮಾಡಿರೋ ತಪ್ಪೇನು ಅಂದರೆ ವೇಯಿಂಗ್ ಮಿಷಿನ್ನ ಶಿವಮೊಗ್ಗಕ್ಕೆ ತೊಗೊಂಡೇ ಹೋಗಿರಲಿಲ್ಲ. ಇನ್ನೇನು ಒಂದು 4-5 ಡೇಸ್ ವಾಪಸ್ ಬಂದ್ಬಿಡೋದಲ್ಲ, ಸ್ವಲ್ಪ ಲಿಮಿಟಲ್ಲೇ ತಿನ್ನೋಣ, ಏನು ಮಹಾ ತಿಂದ್ಬಿಡ್ತೀನಿ ಅಂತ ಹೋದೆ. ಅಲ್ಲಿ ನೋಡಿದ್ರೆ ಬರೀ ಅಕ್ಕ ಭಾವ ಅಂತೂ ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಐಸ್ ಕ್ರೀಮ್ಸ್ ಅಂತೆ, ಪಾನಿಪುರಿ ಅಂತೆ, ಎಲ್ಲ ಜಂಕ್ ಫುಡ್ಸು, ಕುಲ್ಫಿ, ಈ ರೀತಿ ಎಲ್ಲ ಒಂದೊಂದು ದಿನ ಒಂದೊಂದು ಹೊತ್ತು ಮಾತ್ರ ನಾನು ಡಯಟ್ ಮಾಡ್ತಿದ್ದೆ. ಅಕ್ಕ ಅಂತೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಅವಳಂತೂ ಏನೇ ಡಯಟ್ ಇದ್ದರೂ ಮನೇಲಿ ಹೋಗಿ ಮಾಡು ಅಂತ ಹೊಟ್ಟೆ ತುಂಬ ಹೊಟ್ಟೆ ತುಂಬಿದ್ರೂ ತುಂಬ ಚೆನ್ನಾಗಿ ನೋಡಿಕೊಂಡು ಹೊಟ್ಟೆ ತುಂಬ ತಿನ್ನಿಸ್ಬಿಡ್ತಾಯಿದ್ಲು. ಏನು ಮಾಡೋಕ್ಕೂ ಆಗಲ್ಲ, ಬೇಡ ಅನ್ನೋಕ್ಕೂ ಆಗಲ್ಲ. ಒಂದು ವಾರ ಇಲ್ಲಿ ಬಂದಿದ್ಯಾ, ವರ್ಷಕ್ಕೊಂದು ಸತಿ ಬರೋದು, ಡಯಟೆಲ್ಲ ಏನು ಮಾಡೋಕ್ಕೆ ಹೋಗಬೇಡ, ಹೊಟ್ಟೆ ತುಂಬ ತಿಂದು ಆಮೇಲೆ ನಿಮ್ಮ ಮನೇಲಿ ಡಯಟ್ ಮಾಡು ಅಂದ್ಕೊಂಡ್ಳು. ಈಗ ನೆಕ್ಸ್ಟ್ ಸಂಡೇ ಫ್ರೆಂಡ್ಸ್, ಸ್ಯಾಟರ್ಡೇ ಸಂಜೆ ಮದುವೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ. ಈಗ ಸಂಡೇ ಬಂದು ಶಿವಮೊಗ್ಗದಿಂದ ಒಂದು 1 ಅವರ್ ಅಷ್ಟು ಡಿಸ್ಟೆನ್ಸಲ್ಲಿ, ಒಂದು 35 to 40 kilometres ಡಿಸ್ಟೆನ್ಸಲ್ಲಿ ಗುಳಿಗುಳಿ ಶಂಕರ ಅಂತ ಒಂದು ಪ್ಲೇಸ್ ಇದೆ. ಇದಕ್ಕೆ ಹೋಗೋಷ್ಟರಲ್ಲೇ ಒಂದು ದೊಡ್ಡ ಕತೆ ಆಯಿತು. ನಾವು ಹೋಗೋಣ ಅಂತ ಕೆಲವರು, ಹೋಗೋದು ಬೇಡ ಅಂತ ಕೆಲವರು. ಅದೇನೋ ಲೇಝಿ ಮೂಡ್ ಅಂತಲೇ ಹೇಳ್ಬೋದು ವೆಕೇಷನ್ಸ್ ಬಂದುಬಿಟ್ರೆ. ಬಟ್ ಭಾವ ಅಂತೂ ಯಾವಾಗಲೂ ಡಿಸಿಪ್ಲಿನ್ಡು. ಅವ್ರ ಪೊಲೀಸ್ ಡಿಪಾರ್ಟ್ಮೆಂಟು ಪ್ಲಸ್ ಅವ್ರ ಲೈಫ್ ಸ್ಟೈಲು ಅಷ್ಟೇ. ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ರೆಡಿ ಆಗ್ತಾರೆ ಏನೇ ಹೊರಡಬೇಕು ಅಂದರು. ಬಟ್ ನಾವೆಲ್ಲ ಲೇಝಿ, ಎದ್ದೇಳೋದೇ ಲೇಟ್ ಮಾಡಿದ್ವಿ. ಎದ್ದೇಳಿದ್ದು 7:30 8 ಗಂಟೆಗೆ ಎದ್ದಿದ್ದೀವಿ. ಬಟ್ ಅಕ್ಕನೂ ಎತ್ತಿದ್ಲು. ಬಟ್ ಆಮೇಲೆ ಸಂಡೇ ಬೇರೆ ಅಲ್ವಾ, ಫುಲ್ಲು ಚಿಲ್ ಔಟು, ನಿಧಾನಕ್ಕೆ ಹೋಗೋಣ ಮಾಡೋಣ ಅಂದ್ಕೊಂಡೆ ಕೂತಿದ್ವಿ. ಅದು ಇದು ಮಾತಾಡ್ಕೊತ ಬೇರೆ ಕೂತ್ಬಿಟ್ವಿ. ಆಮೇಲೆ ಅಂದ್ಕೊಂಡ್ವಿ ಹೋಗೋದ ಬೇಡ ಹೋಗೋದ ಬೇಡವಾ ಅಂತ ಎಷ್ಟು ಡಿಸ್ಕಷನ್ ಮಾಡೋದು. ಕೆಲವರೆಲ್ಲ ಯೂಟ್ಯೂಬ್ ರಿವ್ಯೂಸ್ ಎಲ್ಲ ನೋಡಿದ್ರು, ನಮ್ಮ ಹಸ್ಬೆಂಡ್ ಬೇರೆ ಬಂದಿದ್ದರು, ಭಾವ ಬೇರೆ ನೋಡ್ತಿದ್ರು. ಹೋದರೆ ವರ್ತಾ, ಎಂಜಾಯ್ ಮಾಡ್ತೀವ, ಹೇಗಿರುತ್ತೆ ಪ್ಲೇಸಸ್ಸು ಅಂತೆಲ್ಲ ಇದೇ ಡಿಸ್ಕಷನ್ ಆಗೋಯ್ತು. ನಕ್ಕು ನಕ್ಕು ಸಾಕಾಯಿತು. ಅದು ಬೇರೆ ಮಧ್ಯಾಹ್ನ ಆಮೇಲೆ ಎಲ್ಲ ಫೈನಲಾಗಿ ಹೋಗೋಣ, ಒಂದು ಔಟಿಂಗ್ ಆಗುತ್ತೆ, ಫ್ಯಾಮಿಲಿ ಔಟಿಂಗ್ ಆಗುತ್ತೆ ಅಂದ್ಕೊಂಡು ಎಲ್ಲರೂ ಹೊರಟ್ವಿ. ಹೋಗೋಷ್ಟರಲ್ಲೇ ಆಲ್ಮೋಸ್ಟ್ 12 ಓ ಕ್ಲಾಕಿಗೆ ಹೊರಟಿದ್ದೀವಿ. 12 ಅಲ್ಲ, 1 ಓ ಕ್ಲಾಕ್ ಅನಿಸುತ್ತೆ. ಅಲ್ಲಿ ಹೋಗಿ ರೀಚ್ ಆಗೋಷ್ಟರಲ್ಲಿ 2, 2:30 ಆಗೋಗಿತ್ತು. ಶಿವಮೊಗ್ಗದಿಂದ ನಾವು ಮಧ್ಯದಲ್ಲಿ ಬೇರೆ ನಿಲ್ಲಿಸ್ಕೊಂಡು ಸೆಲ್ಫೀಸು, ಫೋಟೋಸು ಅದನ್ನೆಲ್ಲ ತೊಗೊಂಡು ಮಾತಾಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಈ ರೀತಿ ಹೋದ್ವಿ. ಆಮೇಲೆ ಅಲ್ಲಿ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು ಸ್ಪಾಟು ಮಾತ್ರ. ಇಬ್ಬರು ಫ್ಯಾಮಿಲಿ, ಅಕ್ಕನ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಎಲ್ಲರೂ 8 ಜನನೂ ಹೋಗಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಮುಂದೆ ಒಂದು ಕತೆ ಹೇಳ್ತೀನಿ ಕೇಳಿ. ಅಂದರೆ ಒಂಥರ ತುಂಬ ಖುಷಿ ಆಗುವಂಥದ್ದು. ಒಂಥರ ನಂಬಿಕೆ, ನಂಬ್ತೀವೋ ಬಿಡ್ತೀವೋ ಅದು ನಿಮಗೆ ಬಿಟ್ಟಿದ್ದು. ಬಟ್ ಒಂಥರ ಮೈಥಾಲಜಿಕಲ್ ಸ್ಪಾಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಅಲ್ಲಿ ಸ್ಲಿಪ್ಪರ್ ಬಿಟ್ಟಿದ ತಕ್ಷಣ, ಅಲ್ಲಿ ಸ್ಲಿಪ್ಪರ್ ಬಿಡೋಕ್ಕೂ ದೇವಸ್ಥಾನಕ್ಕೂ ಒಂದು 60 ಸೆಕೆಂಡ್ಸ್ ವಾಕ್ ಅಂದ್ಕೊಳ್ಳಿ. ಕಾಲೆಲ್ಲ ಸುಟ್ಟೋಯ್ತು, ಅಷ್ಟು ಬಿಸಿಲು ಅಂದರೆ ಬಿಸಿಲು. ಎಲ್ಲ ಕಡೆ ಎಷ್ಟು ಬಿಸಿಲಿದೆ ಅಂತ ನಾನು ಏನು ಸ್ಪೆಷಲಾಗಿ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ನೋಡಿ ನನ್ನ ಮುಂದೆ ಏನಾಗುತ್ತೆ ಅಂತ. ಇವನು ನಮ್ಮ ಅಕ್ಕನ ಮಗ, ನಾನು ಹೇಳಿದ್ನಲ್ಲ ಸುಹಾಸ್ ಅಂತ. ಇವನಾಗಿರ್ಬೋದು, ಶಿವಾನಿ ಆಗಿರ್ಬೋದು, ನನ್ನ ಮಗಳನ್ನ, ಚಿಕ್ಕ ಮಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ. ನನಗಂತೂ ತುಂಬ ಖುಷಿ ಆಗುತ್ತೆ. ತುಂಬಾ ಕೇರಿಂಗು. ಅವನು ಬೇರೆ ಜಿಮ್ಮಿಗೆ ಬೇರೆ ಹೋಗ್ತಾನೆ, ಬಾಡಿ ಬಿಲ್ಡರು ನಮ್ಮ ಅಕ್ಕನ ಮಗ. ಚಿಕ್ಕ ಮಕ್ಕಳಾಗಿರ್ಬೋದು, ನನಗೂ ಅಷ್ಟೇ ಅಷ್ಟೇ ಕೇರಿಂದ ನೋಡ್ಕೋತಾರೆ, ತುಂಬ ಕೇರ್ ಮಾಡ್ತಾರೆ. ಅದೊಂಥರ ಖುಷಿ ಅಂತಲೇ ಹೇಳ್ಬೋದು ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದು. ಅಲ್ಲಿ ನೋಡಿದ್ರೆ ಇನ್ನೂ ಒಂದು ಕಾಲು ಗಂಟೆ ಆಗುತ್ತೆ ಶಿವನ ದೇವಸ್ಥಾನ ಓಪನ್ ಆಗೋಕ್ಕೆ ಅಂತ ಹೇಳಿದ್ರು. ನೆಕ್ಸ್ಟ್ ಅಲ್ಲೊಂದು ನಂಬಿಕೆ ಇದೆ ಫ್ರೆಂಡ್ಸ್, ಅದು ಬಿಲ್ಪತ್ರೆ ತೋರಿಸಿದ್ನಲ್ಲ, ಆ ಬಿಲ್ಪತ್ರೆ ಬಂದು 2 ಅಥವಾ 3 ಎಲೆಗೆ 20 ರುಪೀಸ್ ಕೊಟ್ಟು ಪೇ ಮಾಡಬೇಕಂತೆ. ಇದನ್ನು ನಂಬೋದ ಬಿಡೋದ ನನಗೆ ಗೊತ್ತಿಲ್ಲ, ಬಟ್ ಎಷ್ಟು ಜನ ನಂಬ್ತಾರೆ ಅದನ್ನು. ಏನು ಅಂದರೆ ಆ ಬಿಲ್ಪತ್ರೆನ ಅಲ್ಲೊಂದು ಕೊಳ ಥರ ಇದೆ, ಆ ಪಾಂಡ್ ಥರ ಒಂಥರ ಕೊಳ ಥರ ಇದೆ. ಅದರಲ್ಲಿ ಆ ಭಕ್ತಿಯಿಂದ ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಆ ಎಲೆಯನ್ನು ಅದ್ರಲ್ಲಿ ಹಾಕಬೇಕಂತೆ, ಕೆಳಗಡೆ ಹಾಕ್ಬಿಡ್ಬೇಕಂತೆ, ನೀರು ಒಳಗಡೆ ಹಾಕ್ಬಿಡ್ಬೇಕಂತೆ. ನಿಮ್ದು ಏನಾದರೂ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದು ಆಗತ್ತೆ ಅಂದರೆ ಅದು ತೇಲ್ ಬರುತ್ತಂತೆ, ಮುಳುಗಾದ್ಮೇಲೆ ತೇಲ್ ಬರುತ್ತಂತೆ. ಇಲ್ಲಾಂದರೆ ಕೆಲವು ಸತಿ ಆಗಲ್ಲ ಅಂದರೆ ಅದು ತೇಲ್ ಬರಲ್ಲ ಅಂತ ಒಂಥರ, ಅಂದರೆ ಅಲ್ಲೆಲ್ಲ ನಂಬಿಕೆ ಇದೆ. ಸುಮಾರು ಜನ ಬರ್ತಾರೆ. ಅದು ಆ್ಯಕ್ಚುಲಿ ನಾವು ಮಧ್ಯಾಹ್ನ ಹೋಗಿರೋದ್ರಿಂದ ಸ್ವಲ್ಪ ಇದೇ ಕಡಿಮೆ ಅಂತ ಹೇಳ್ಬೋದು. ಆದ್ರೂ ಜನಗಳು ಜಾಸ್ತಿ ಇದ್ದರು, ಇದೇ ಕಡಿಮೆ ಅಂತಲೇ ಹೇಳ್ಬೋದು. ಅಲ್ಲಿ ಇನ್ನೂ ಜಾಸ್ತಿ ಜಾಸ್ತಿ ಜನಗಳು ಬರ್ತಾರಂತೆ. ಅದು ನಾವು ಒಂದು ತೊಗೊಂಡ್ವಿ, ನಾನು ಶ್ರೀನಿವಾಸ್ ಅವರು ಒಂದು ತೊಗೊಂಡ್ವಿ, ಆಮೇಲೆ ಸುಹಾಸ್ ಒಂದು ತೊಗೊಂಡ, ಅಕ್ಕನೂ ಬಾಬಾ ಒಂದು ತೊಗೊಂಡ್ರು. ನೋಡೋಣ ಅಂತ ಎಲ್ಲರೂ ಒಂದು 20 20 ರುಪೀಸ್ ಎಲ್ಲ ಪೇ ಮಾಡಿ ತೊಗೊಂಡ್ವಿ. ಆಮೇಲೆ ಅಲ್ಲೇ ಕೆಳಗಡೆ ಹೋಗಬೇಕು. ಅಲ್ಲಿ ಮರ ಇದೆ ಆ್ಯಕ್ಚುಲಿ, ಅದು ಬಿಲ್ಪತ್ರೆ ಮರ. ಅದು ನಮಗೇನು ಲೀವ್ಸ್ ಕೊಟ್ಟಿದ್ದಲ್ಲ, ಎಲೆ ಕೊಟ್ಟಿದ್ದು ಬಿಲ್ಪತ್ರೆ. ಅದು ಶಿವನ ದೇವಸ್ಥಾನ, ಗುಳಿ ಗುಳಿ ಶಂಕರ ಅಂದರೆ ಅದೊಂದು ಶಿವನ ದೇವಸ್ಥಾನ. ಮುಂದೆ ತೋರಿಸ್ತೀನಿ. ಸ್ಟ್ಯಾಚ್ಯೂನು ಅಷ್ಟೇ, ಎಷ್ಟು ನಿಮಗೆ ನೆಮ್ಮದಿ ಅನಿಸುತ್ತೆ ಅಂದರೆ ಫ್ರೆಂಡ್ಸ್, ನಾನು ತುಂಬ ಮೈಥಾಲಜಿ ಆರ್ಥೋಡಾಕ್ಸ್ ಅಂತಲ್ಲ, ಬಟ್ ಕೆಲವು ದೇವ್ರ ವಿಷಯಗಳು ಬಂದರೆ ಅದೊಂಥರ ಭಕ್ತಿ ಬಂದ್ಬಿಡುತ್ತೆ ಅಂತಲೇ ಹೇಳ್ಬೋದು. ನಮಗೆ ಗೊತ್ತಿಲ್ದಂಗೆ ಭಕ್ತಿ ಬಂದ್ಬಿಡುತ್ತೆ. ಸೊ ನೆಕ್ಸ್ಟ್ <laughs> ನಾನು ಬಿಡೋಕೆ ಹೋಗಿಲ್ಲ, ನಮ್ಮ ಹಸ್ಬೆಂಡ್ಗೆ ಹೇಳಿದೆ ನೀವೇ ಏನಾದರೂ ಅಂದ್ಕೊಂಡು ಬಿಡಿ ಅಂತ. ಆಮೇಲೆ ನಮ್ಮ ಅಕ್ಕನ ಮಗ ಬಿಟ್ಟ, ಆಮೇಲೆ ನಮ್ಮ ಅಕ್ಕ ಬಿಟ್ಟರು, ಎಲೆ ಹಾಕಿದ್ರು. ಅಕ್ಕನ ಮಗಂದು ಫುಲ್ ಬಾಟಮಲ್ಲಿ ಹೋಗಿ ಕೂತ್ಕೊಳ್ತು. ಆ ಅಕ್ಕಂದು ಅಷ್ಟೇ ಒಂದು ಲೆವೆಲ್ಗೊಂದು ಮುಕ್ಕಾಲಷ್ಟು ಕೆಳಗಡೆ ಹೋಯಿತು. ನಮ್ಮದು ಅಷ್ಟೇ ಸ್ವಲ್ಪ ಕೆಳಗಡೆ ಹೋಗಿ ಆಮೇಲೆ ಮೇಲೆ ಬಂದುಬಿಡ್ತು ಆಯಿತಾ. ನಮ್ಗೆ ಅಂದ್ಕೊಂಡೇ ಇರಲಿಲ್ಲ, ಅದು ಏನು ಅಂತಲೇ ಗೊತ್ತಿಲ್ಲ, ಅದು ಮೇಲೆ ಬಂದುಬಿಡ್ತಾ. ಒಂಥರ ಖುಷಿ ಆಯಿತು. ಅದು ಏನು ತುಂಬ ನಂಬಬೇಕೋ ಬಿಡಬೇಕೋ ಗೊತ್ತಿಲ್ಲ. ಬಟ್ ನಮ್ಮ ಹಸ್ಬೆಂಡ್ ಹೇಳ್ತಿದ್ರು ಕೆಲವೆಲ್ಲ ಲಾಜಿಕ್ ಹುಡ್ಕಕ್ಕೆ ಹೋಗಬಾರ್ದು, ನಂಬಿಡ್ಬೇಕು ಅದೆಲ್ಲ ಅಂತ.
ಕೆಲವ್ರದ್ದೆಲ್ಲ ನಾನು ಎಲ್ಲರದು ಅಬ್ಸರ್ವ್ ಮಾಡ್ತಾಯಿದ್ದೆ. ಅವರೆಲ್ಲ ಕೆಳಗಡೆ ಹೋದರೆ ಮೇಲೆ ಬರ್ತಾನೆ ಇರಲಿಲ್ಲ, ಎಷ್ಟೊತ್ತು ವೆಯ್ಟ್ ಮಾಡಿದ್ರೂ ಮೇಲೆ ಬರ್ತಾ ಇರಲಿಲ್ಲ. ನೆಕ್ಸ್ಟ್ ಅಕ್ಕ ಭಾವ ಎಲ್ಲ ತುಂಬ ದೇವ್ರ ಭಕ್ತರು ಅಂತಲೇ ಹೇಳ್ಬೋದು. ಡೈಲಿ ಅವ್ರ ಮನೇಲಿ ಪೂಜೆ ಮಾಡದೆ ಹೊರಗಡೆ ಹೋಗೋದೇ ಇಲ್ಲ, ಅಷ್ಟು ಭಕ್ತರು ಅವರು. ಅಕ್ಕಂದು ಮತ್ತು ಅಕ್ಕನ ಮಗಂದು ಏನಾಯಿತು ಅಂದರೆ, ಅಕ್ಕನ ಮಗಂದು ಫುಲ್ ಗೊತ್ತಾ, ಫುಲ್ ಬಾಟಮಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟಿದೆ. ಅದು ಎಷ್ಟು ಚೆನ್ನಾಗಿ ಆಮೇಲೆ ಮೇಲೆ ಬಂತು ಅಂದರೆ, ಅಕ್ಕಂದು ಅಷ್ಟೇ ಮಧ್ಯ ಹೋಗಿ ಕುತ್ಕೊಂಡ್ಬಿಟ್ಟಿದೆ. ಎಷ್ಟೊತ್ತು ಗೊತ್ತಾ, ಒಂದು 10-15 ಮಿನಿಟ್ಸ್ ಅದು ಬರಲೇ ಇಲ್ಲ. ಆಮೇಲೆ ನಿಧಾನಕ್ಕೆ ಮೇಲೆ ಬಂತು. ಎಷ್ಟು ಖುಷಿ ಆಗೋಯ್ತು ಅಂದರೆ, ಮೂರೂ ಜನದ್ದು ಮೇಲೆ ಬಂತಲ್ಲ ಅಂತ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಅಲ್ಲೆಲ್ಲ ಇರೋರೆಲ್ಲ ಅಂದರೆ ಆ ಥರನೇ ಅಲ್ವ, ಒಂದು ಏನೋ ಒಂದು ಪಾಸಿಟಿವ್ ವೈಬ್ ಅಂತಲೇ ಹೇಳೋದು. ಏನೋ ಒಂದು ನಂಬಿಕೆಯಿಂದ ಹಾಕಿರ್ತೀವಿ, ಅದು ಆಗುತ್ತೆ ಅಂತ ಒಂದು ಇಂಡಿಕೇಷನ್ ಅಂತ ಬಂದಾಗ ಎಷ್ಟು ಖುಷಿ ಆಗುತ್ತೆ. ಆ ಥರನೇ ಆಯಿತು, ಮೂರು ಜನಕ್ಕೂ ತುಂಬ ಖುಷಿ ಆಯಿತು. ನೆಕ್ಸ್ಟ್ ನೋಡಿ, ನೋಡಿ ಎಲೆ ಮೇಲೆ ಬಂದಿದೆ ಅಲ್ವಾ. ಆಮೇಲೆ ನಾನು ಹಾಕಿದೆ, ಅದು ಕೂಡ ಮೇಲೆ ಬಂತು. ಒಂಥರ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಆ ಮೇಲೆ ಬಂದಿರೋದನ್ನು ಆ ನೀರು ಸಮೇತ ಆ ಎಲೆನ ಎತ್ಕೊಂಡು ಆ ನೀರನ್ನ ಕುಡಿಬೇಕು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ನೀರು. ಕೆಳಗಡೆ ನೋಡಿ ಏನೇನೋ ಗ್ರೋ ಆಗಿದೆ ಅಲ್ವಾ, ಬಟ್ ನೀರಂತೂ ಎಷ್ಟು ಸ್ವೀಟಾಗಿತ್ತು. ಮೋರ್ ಓವರ್ ತಣ್ಣಗಿತ್ತು. ಈ ಸೆಕೆಗೆ, ಈ ಬೇಸಿಗೆಗೆ ಎಷ್ಟು ಸೆಕೆ ಸೆಕೆ ಆಗ್ತಿರುತ್ತೆ, ಸ್ವೆಟ್ ಆಗ್ತಿರುತ್ತೆ, ಒಂಥರ ಇರಿಟೇಷನ್ ಆಗ್ತಿರುತ್ತೆ. ಆ ಜಾಗಕ್ಕೆ ಹೋದರೆ ತುಂಬ ತಣ್ಣಗಿತ್ತು. ಆ ಸರೌಂಡಿಂಗ್ ಪಾಂಡ್ ಕೊಳ ಇದೆಯಲ್ಲ, ಅದು ಸುತ್ತು ಅದು ಸ್ಕ್ವೇರ್ ಶೇಪಲ್ಲಿ ಮಾಡಿರ್ತಾರೆ. ಕೆಳಗಡೆ ನೋಡಿ ಏನೇನೋ ಬೆಳೆದಿದೆ. ಅದು ಯೂಟ್ಯೂಬಲ್ಲಿ ನೋಡಿ ಗುಳಿ ಗುಳಿ ಶಂಕರ ಅಂತ, ಅದ್ರದ್ದು ವಾಟರ್ ಪ್ರೂಫ್ ಕ್ಯಾಮ್ರಾದಲ್ಲಿ ನಾವು ಹೋಗೋಕ್ಕೆ ಮೊದಲು ಎಲ್ಲ ನೋಡ್ಕೊಂಡ್ವಿ ಹೆಂಗಿದೆ ಏನು ಕತೆ ಅಂತ. ವಾಟರ್ ಪ್ರೂಫ್ ಕ್ಯಾಮ್ರಾದಲ್ಲಿ ಕೆಳಗಡೆವರೆಗೂ ಮಾಡಿ ತೋರಿಸಿದ್ದಾರೆ. ಅಲ್ಲೊಂದು ಲಿಂಗ ಇದೆ, ಆ್ಯಕ್ಚುಲಿ ನಿಮಗೆ ಕಾಣ್ತಿದೆಯೇನೋ, ಒಂದು ಮೂಲೆಯಲ್ಲಿ ಲಿಂಗ ಇದೆ. ಸೊ ಈ ರೀತಿ ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು. ಒಂದು ವಿಸಿಟ್ ದೇವಸ್ಥಾನಕ್ಕೆ ಹೋಗಿದ್ದಕ್ಕೂ ಒಂಥರ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಆಮೇಲೆ ಆ ನೀರನ್ನ ಎಲೆ ಸಮೇತ ತೊಗೊಂಡು ಆ ನೀರನ್ನ ಕುಡಿದು, ಆಮೇಲೆ ಆ ಬಿಲ್ಪತ್ರೆನ ಅಲ್ಲೊಂದು ಶಿವನ ಲಿಂಗ ಇದೆ, ಅವ್ರು ಆ ಲಿಂಗದ ಮೇಲೆ ಇಟ್ಟು ಒಂದು ತಾಮ್ರದ ಚೊಂಬು ಕೊಡ್ತಾರೆ. ಇಲ್ಲಿ ನೋಡಿ ಹಸ್ಬೆಂಡ್ ಅವರು ಕುಡಿದು ನನಗೂ ಕುಡಿಸ್ತಾ ಇದ್ದಾರೆ. ಆಮೇಲೆ ನಾನು ಮಕ್ಕಳಿಗೆ ಎಲ್ಲ ಕುಡಿಸ್ದೆ. ಆಮೇಲೆ ಅಲ್ಲಿ ಶಿವಂದು ವಿಗ್ರಹ ಲಿಂಗ ಥರ ಇರುತ್ತೆ, ಅದ್ರ ಮೇಲೆ ಆ ಎಲೆನ ಇಟ್ಟು ಒಂಥರ ಅಭಿಷೇಕ ಥರ ಮಾಡಬೇಕು ಆ ನೀರಲ್ಲೇ. ನಾನು ತೋರಿಸ್ತೀನಿ, ಅಲ್ಲೊಂದು ಪೈಪ್ ಥರ ಇದೆ ಆಯಿತಾ, ಇಲ್ಲಿಂದ ನೀರು ಉಕ್ಕಿ ಬರ್ತಾನೇ ಇದೆಯಂತೆ. ಅದು ಯಾವ ರೀತಿ ಬರ್ತಾಯಿದೆ, ಹೇಗೆ ಬರ್ತಾಯಿದೆ ಅಂತ ನನಗಂತೂ ಏನೂ ಇನ್ಫಾರ್ಮೇಷನ್ ಗೊತ್ತಾಗಿಲ್ಲ. ಬಟ್ ಕಂಟಿನ್ಯೂಸ್ ಆಗಿ ನೀರು ಬರ್ತಾನೇ ಇದೆ. ಅದು ನೀರು ತುಂಬ ಚೆನ್ನಾಗಿರೋ ನೀರು, ತುಂಬ ಫ್ರೆಶ್ಶು, ಆಮೇಲೆ ತಣ್ಣಗಿರುತ್ತೆ. ಅದು ಫೀಲ್ ನಾನು ಹೇಳ್ತಾ ಇದ್ದರೆ ನಿಮಗೆ ಫೀಲ್ ಆಗ್ಬೋದು. ಒಂದು ಸತಿ ಆದರೆ ವಿಸಿಟ್ ಕೊಡಿ, ಒಂಥರ ಹೋಲಿ ಪ್ಲೇಸ್ ಅಂತಲೇ ಹೇಳ್ಬೋದು. ಪಾಸಿಟಿವ್ ವೈಬ್ ಬರುತ್ತೆ. ಆಮೇಲೆ ಅದ್ರ ಮೇಲೂ ಇತ್ತು, ಏನಾದರೂ ಸ್ಕಿನ್ ಡಿಸೀಸಸ್ ಇದ್ದರೆ, ಕಾಯಿಲೆಗಳಿದ್ದರೆ, ಒಂಥರ ನೆಗೆಟಿವಿಟಿ ಇದ್ದರೆ ಇದೆಲ್ಲ ಹೋಗುತ್ತೆ ಅಲ್ಲಿ ಸ್ನಾನ ಮಾಡೋದ್ರಿಂದ ಅಂತ ಇತ್ತು. ಸೊ ನೋಡಿ ಅಕ್ಕಂದು ಸುಹಾಸ್ದು ನಮ್ಮದು ಎಲ್ಲ ಎಲೆ ಮೇಲೆ ಬಂತಲ್ವ, ನಮಗಂತೂ ತುಂಬಾ ಖುಷಿ ಆಯಿತು. ಸುಮಾರು ಜನದ್ದು ಅದು ಬರಲೇ ಇಲ್ಲ, ಒಂಥರ ಬೇಜಾರು ಮಾಡ್ಕೊಂಡು ಹೋದರು. ಬಟ್ ಏನೋ ಅವ್ರ ದೇವ್ರನ್ನ ಎಲ್ಲರನ್ನೂ ಕಾಪಾಡಲಿ ಅಂತಲೇ ಬೇಡ್ಕೋತೀನಿ.
ನೆಕ್ಸ್ಟು ಅಲ್ಲಿ ಬರ್ತಾ ಇದೆಯಲ್ಲ ನೋಡಿ, ಅದೇ ನನ್ನ ಪೈಪ್ ಅಂತ ಹೇಳಿದ್ನಲ್ಲ, ಅದೇ ಪೈಪಲ್ಲೇ ಕಂಟಿನ್ಯೂಸ್ ಆಗಿ ನೀರು ಬರ್ತಾ ಇದೆ. ಈ ಪೈಪ್ ಬಂದು ಅಲ್ಲಿ ನಾನು ಕೊಳ ತೋರಿಸಿದ್ನಲ್ಲ, ಸ್ಕ್ವೇರ್ ಶೇಪ್ದು ಕೊಳ, ಅದಕ್ಕೆ ಕನೆಕ್ಟ್ ಆಗಿದೆ. ಅಲ್ಲಿಂದ ನೀರು ಬರ್ತಾನೆ ಇದೆ. ಅದೇನು ಅಂಡರ್ಗ್ರೌಂಡ್ ವಾಟರ್ ಯಾವುದಾದ್ರು ನದಿ ಕನೆಕ್ಟ್ ಆಗಿದೆಯಾ ಏನಾದರೂ ಇದೆಯಾ ನನಗೆ ಐಡಿಯಾ ಇಲ್ಲ ಏನು ಅಂತ. ಬಟ್ ಇದು ಕಂಟಿನ್ಯೂಸ್ ಆಗಿ ನೀರು ಬರ್ತಾನೆ ಇತ್ತು. ಎಷ್ಟು ಕೋಲ್ಡ್ ವಾಟರು ಅಂದರೆ ನಮ್ಮ ಅಕ್ಕನ ಮಗ ಹಾಕ್ತಿದ್ದಾನೆ, ನನಗೊಂಥರ ಸಫಕೇಷನ್ ಆಗ್ತಿದೆ, ಉಸಿರು ಕಟ್ದಂಗೆ ಆಗ್ತಿದೆ ಫಸ್ಟ್ ಟೈಮು. ಆಮೇಲೆ ನನಗೆ ಅಭ್ಯಾಸ ಆಗೋಯ್ತು. ಸೆಕೆಂಡ್ ಟೈಮ್ ಇನ್ನೊಂದು ಟೈಮ್ ಹಾಕಿಸ್ಕೊಂಡೆ. ಅದು 3 ಸತಿ ಏನೋ ಬಿಂದಿಗೆಲಿ ತಲೆಗೆ ನೀರು ಹಾಕಿಸ್ಕೋಬೇಕಂತೆ. ಅದು ತುಂಬಾ ಪುಣ್ಯ ಬರುತ್ತೆ, ಆಮೇಲೆ ಏನಾದರೂ ನೆಗೆಟಿವಿಟಿ ಇದ್ದರೆ ಏನಾದರೂ ಹೋಗುತ್ತೆ ಅಂತ ಹೇಳಿದ್ರು. ನಾನು ಎಲ್ಲರೂ ನಮ್ಮ ಮನೇಲಿ 8 ಜನನೂ ಹಾಕಿಸ್ಕೊಂಡ್ವಿ. ಮಕ್ಕಳಂತೂ ಸ್ನಾನನೇ ಮಾಡಿಬಿಟ್ರು ಅಲ್ಲಿ ಅಂತಲೇ ಹೇಳ್ಬೋದು. ಅಕ್ಕನಿಗೂ ಹಂಗೆ ಆಯಿತು. ಸ್ಟಾರ್ಟಿಂಗಲ್ಲಿ ಸಫಕೇಷನ್ ಥರ ಆಗುತ್ತೆ, ಯಾಕೆಂದರೆ ತುಂಬ ಕೋಲ್ಡ್ ವಾಟರ್ ಅದು. ಆಮೇಲೆ ಸರಿ ಹೋಯಿತು. ಈ ಸೆಕೆಗಂತೂ ಎಷ್ಟು ರಿಲ್ಯಾಕ್ಸೇಷನ್ನು ಅಂದರೆ ಅಲ್ಲಿಂದ ಒಳ್ಳೇದಾಯಿತು ದೇವಸ್ಥಾನ ಓಪನ್ ಇಲ್ಲದೆ ಇರೋದು ಅಂತ ಅನಿಸ್ಬಿಡ್ತು ಆ್ಯಕ್ಚುಲಿ. ಯಾಕೆಂದರೆ ಫುಲ್ ನೀಟಾಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಮೈಂಡಿಂದ ದೇವಸ್ಥಾನಕ್ಕೆ ಹೋದ್ವಲ್ಲ, ದೇವಸ್ಥಾನ ಓಪನ್ ಇದ್ಬಿಟ್ಟಿದ್ರೆ ಫಸ್ಟ್ ನಾವು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗ್ಬಿಡ್ತಾಯಿದ್ವಿ, ಇಲ್ಲಿಗೆ ಬರ್ತಾ ಇರಲಿಲ್ಲಲ್ಲ. ಸೊ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ನೋದು ಇದಕ್ಕೆ ಅಂತ ಅನಿಸುತ್ತೆ. ಈಗಂತೂ ಎಷ್ಟು ಪಾಸಿಟಿವ್ ವೈಬ್ ಗೊತ್ತಾ, ಇಲ್ಲೆಲ್ಲ ನೀಟಾಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಮೈಂಡಲ್ಲಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ವಿಗ್ರಹ ನೋಡಿದ ತಕ್ಷಣ ಎಷ್ಟು ಖುಷಿ ಆಯಿತು ಗೊತ್ತಾ. ನಾನು ಸ್ವಲ್ಪ ಝೂಮ್ ಮಾಡಿ ತೋರಿಸಿದ್ದೀನಿ ನೋಡಿ, ನೀವು ದರ್ಶನ ಮಾಡ್ಕೊಳ್ಳಿ. ಅಲ್ಲಿರೋ ಶಿವನು ಎಷ್ಟು ಸ್ಮೈಲಿಂಗ್ ಫೇಸು ಗೊತ್ತಾ, ಎಷ್ಟು ನಗ್ನಗ್ತಾ ಇದ್ರು. ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈಗ ಅಕ್ಕ ಭಾವ ಇಬ್ಬರು ಸೇರ್ಕೊಂಡು ಸುಹಾಸ್ಗೆ ನೀರು ಹಾಕ್ತಾ ಇದ್ದಾರೆ. ತುಂಬ ಒಳ್ಳೆಯದು ಫ್ರೆಂಡ್ಸ್, ಒಂದ್ಸತಿ ಹೋಗಿ ಬನ್ನಿ. ಅದಕ್ಕೆ ಅನಿಸುತ್ತೆ ಈ ಥರ ದೇವಸ್ಥಾನ ಇರ್ಬೋದು, ತೀರ್ಥಯಾತ್ರೆಗೆ ಹೋಗೋದಿರ್ಬೋದು, ಒಂಥರ ನಮಗೆ ಗೊತ್ತಿಲ್ದಂಗೆ ನಮಗೊಂದು ಪಾಸಿಟಿವಿಟಿ ಬರುತ್ತೆ ಅಂತಲೇ ಹೇಳ್ಬೋದು ದೇವಸ್ಥಾನಕ್ಕೆಲ್ಲ ಹೋದರೆ. ಆಮೇಲೆ ಇಬ್ಬರು ಸೇರಿ ಆ ಶಿವನಿಗೂ ಸುಹಾಸ್ಗೂ ನೀರು ಹಾಕ್ತಾ ಇದ್ದಾರೆ.
ನೆಕ್ಸ್ಟ್ ಅಕ್ಕ ಹೇಳಿದ್ಲು, ನೀವು ಶ್ರೀನಿವಾಸು ಕುತ್ಕೋ, ನಾನು ನೀರು ಹಾಕ್ತೀನಿ ಅಂತ. ಪಾಪ ನೀರು ಹಾಕ್ತಾಯಿದ್ಲು. ಅಂದರೆ ಒಂಥರ ಎಷ್ಟು ಚೆನ್ನಾಗಿತ್ತು ಅಂದರೆ, ನೀರು ಹಾಕ್ತಾಯಿದ್ರೆ ಇನ್ನೂ ಹಾಕಿಸ್ಕೊಳ್ಳೋಣ, ಇನ್ನೂ ಹಾಕಿಸ್ಕೊಳ್ಳೋಣ ಅಂತ ಅನಿಸ್ತಾಯಿತ್ತು. ಸೊ ಇದನ್ನು ಫ್ರೆಂಡ್ಸ್ ನಾನು ಒಂದು ಸ್ಕ್ರೀನ್ಶಾಟ್ ಅಥವಾ ಒಂದು ವೀಡಿಯೋ ಥರ ಮಾಡಿದ್ದೀನಿ, ಅದನ್ನು ಪಾಸ್ ಮಾಡಿ ಓದಿ ನಿಮಗೆ ಅಲ್ಲಿದು ಮಹತ್ವ ಏನು, ಆಮೇಲೆ ಹೆಂಗೆ ಅದು ನೀರು ಹೆಂಗೆ ಉತ್ಪತ್ತಿ ಆಯಿತು, ಅದರದ್ದು ಏನು ಹಿಸ್ಟ್ರಿ ಅಂತ ಒಂದು ಅದರಲ್ಲಿ ಬರೆದಿದ್ರು. ಅದನ್ನು ಪಾಸ್ ಮಾಡಿ ನೋಡಿ. ಅಪ್ಪ ಎಷ್ಟು ರಿಲ್ಯಾಕ್ಸ್ ಆಯಿತು ಅಂದರೆ, ಈಗ ನೋಡ್ತಾಯಿದ್ರು ತುಂಬ ಖುಷಿ ಆಗುತ್ತೆ. ಆ ತಣ್ಣಗಿರೋ ನೀರು ತಲೆಗೆ ಹಾಕ್ಕೊಂಡಿದ್ದು ರಿಲ್ಯಾಕ್ಸು, ಸ್ಕಿನ್ನೆಲ್ಲ ಒಂಥರ. ಈ ಬೆಂಗಳೂರಲ್ಲಿರ್ಬೋದು, ಶಿವಮೊಗ್ಗದಲ್ಲಿರ್ಬೋದು, ಎಲ್ಲ ಕಡೆ, ಮೈಸೂರು ಇರ್ಬೋದು, ಸುಮಾರು ಸೌತ್ ಇಂಡಿಯಾ ಜಾಗದಲ್ಲೆಲ್ಲ ಎಷ್ಟು ಧಗೆ ಧಗೆ, ಬೀದರು ಇದರಲ್ಲೆಲ್ಲ ನೋಡ್ತಾ ಇರ್ತೀನಿ ನಾನು, ಕಮೆಂಟ್ಸ್ ಮಾಡ್ತಾ ಇರ್ತಾರೆ, ಎಷ್ಟು ಬಿಸಿ ಇದೆ, ಎಷ್ಟು ಬಿಸಿಲಿದೆ, ಸೆಕೆ ಅಂದರೆ ಸೆಕೆ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಸ್ನಾನ ಮಾಡಾದ್ಮೇಲೆ ನನಗೆ ಎಷ್ಟು, ಎಲ್ಲರಿಗೂ ಅಷ್ಟು ಎಷ್ಟು ಪಾಸಿಟಿವಿಟಿ ರಿಫ್ರೆಶ್ಮೆಂಟ್ ಬಂತು. ಆಮೇಲೆ ಅಲ್ಲಿಂದ ಇಲ್ಲಿ ನವಗ್ರಹ ಪೂಜೆ ಮಾಡೋಕ್ಕೆ ಬಂದ್ವಿ. ಅಲ್ಲೆಲ್ಲ ನೇಚರೆಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ಗಣೇಶ ದೇವಸ್ಥಾನ ಅನಿಸುತ್ತೆ. ಇಲ್ಲಿ ಗಣೇಶನ್ ಅಲ್ಲ, ಒಂದು ದೇವಿ ದೇವಸ್ಥಾನ ಇತ್ತು. ಆಮೇಲೆ ಅಲ್ಲಿಂದ ಗರ್ಭಗುಡಿಗೆ ಹೋದ್ವಿ. ಅಲ್ಲಿ ಈಶ್ವರಂದು ಸ್ಟ್ಯಾಚ್ಯೂ ಇತ್ತು, ತುಂಬಾ ಚೆನ್ನಾಗಿತ್ತು. ನೋಡಿ, ನಾನು ವೀಡಿಯೋ ಮಾಡ್ಕೊಂಡು ಹತ್ತಿರದಿಂದ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದು ನೋಡಿದ್ರೇ ತುಂಬ ಖುಷಿ ಆಯಿತು, ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನೆಕ್ಸ್ಟು ಅಲ್ಲಿ ದರ್ಶನ ಎಲ್ಲ ಮಾಡಿ ಮುಗಿಸ್ಕೊಂಡು ಬಂದು ಸ್ವಲ್ಪ ಫೋಟೋ ಸೆಷನ್ಸ್ ಎಲ್ಲ ಮಾಡಿದ್ವಿ. ಆಮೇಲೆ ಇಲ್ಲಿ ದೇವಸ್ಥಾನದ ಹತ್ರನೇ ಒಂದು ಜಾಗ ಇತ್ತು. ಬೆಳಗ್ಗೆನೇ ನಾನು ಅಕ್ಕ ಸೇರಿ ಪಲಾವ್ ಥರ ಮಾಡಿ ಮೊಸರು ಬಜ್ಜಿ ಅದನ್ನೆಲ್ಲ ಮಾಡಿದ್ವಿ. ಈ ಥರನೇ ಪ್ಲ್ಯಾನ್ ಇತ್ತು ನಮಗೂ. ಹೆಂಗಿದ್ರು ನಾವು 1 o'clock ಹಂಗೆ ಬಿಟ್ಟಿದ್ವಲ್ಲ, ಎಲ್ಲರಿಗೂ ಆಗ ಹಸಿವಿರಲಿಲ್ಲ ಆ್ಯಕ್ಚುಲಿ, ಬೆಳಗ್ಗೆ ಹಸಿವಿರಲಿಲ್ಲ. ಆಮೇಲೆ ನೀರಲ್ಲಿ ಅದೇನೋ ಆಡಿದ ತಕ್ಷಣ ಡೈಜೆಷನ್ ಎಲ್ಲ ಚೆನ್ನಾಗಿ ಹೋಗುತ್ತೆ. ಹಸಿವು ಅಂದರೆ ಹಸಿವು. ಆಮೇಲೆ ಅಲ್ಲೇ ಕೂತ್ಕೊಂಡೆಲ್ಲ ಊಟ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಆ ಮೂಮೆಂಟ್. ಈಗ ನೆನೆಸ್ಕೊಂಡ್ರು ತುಂಬ ಮಿಸ್ ಮಾಡ್ಕೊಳ್ತಾ ಇರ್ತೀನಿ.
ಒಂಥರ ನೋಡಿ, ನಾನು ಅದಕ್ಕೆ ಇದೆಲ್ಲ ವೀಡಿಯೋ ನಮಗೆ ಬೇಕು ಅಂದಾಗ ನೋಡಿಕೊಂಡ್ರು ಇವೆಲ್ಲ ಫ್ಲ್ಯಾಶ್ ಬ್ಯಾಕ್ ಅಂತಲೇ ಹೇಳ್ಬೋದು. ಎಷ್ಟು ಖುಷಿ ಆಗುತ್ತೆ. ಈಗ ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಅಯ್ಯೋ ಆ ಮೂಮೆಂಟ್ ಮುಗ್ದೋಗುತ್ತಲ್ಲ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ಮೂಮೆಂಟು. ಆಮೇಲೆ ಸಂಜೆ ಸುಹಾಸು ಅಕ್ಕ ಮತ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ಮನೆಗೆ ಹೋದರು. ನಾನು, ಭಾವ ಮತ್ತು ಹಸ್ಬೆಂಡು ಅಕ್ಕಿ ಮೂಟೆ ಇಲ್ಲಿ ಶಿಕಾರಿಪುರದಲ್ಲಿ ನಮ್ಮ ರಿಲೇಟಿವ್ಸ್ ಇದ್ದಾರೆ. ಶಿಕಾರಿಪುರದಲ್ಲಿ ಒಂಥರ ರಾ ರೈಸ್, ಪಾಲಿಶ್ಡ್ ರೈಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಕೆಜಿ ಬಂದು 72 ರುಪೀಸು. ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಒಂಥರ ಜೀರಾ ರೈಸ್ ಟೈಪ್ ಬರುತ್ತೆ. ಅವ್ರದ್ದೇ ಒಂದು ಓನ್ ಮಿಲ್ ಇದೆ. ಅಲ್ಲಿಗೆ ಬಂದಿದ್ವಿ. ಅಲ್ಲಿ ಭತ್ತ ಎಲ್ಲ ಹೇಗೆ ಪ್ರಾಸೆಸ್ ಮಾಡ್ತಾರೆ, ಹೇಗೆ ಪಾಲಿಷ್ ಮಾಡ್ತಾರೆ, ಸ್ಟೀಮ್ ಅಕ್ಕಿ ಅಂದ್ರೇನು, ಸ್ಟೀಮ್ ಹೆಂಗೆ ಮಾಡ್ತಾರೆ, ಇದನ್ನೆಲ್ಲ ತೋರಿಸ್ತಾ ಇದ್ರು. ಎಷ್ಟೊಂದು ಮೂಟೆ ಅಕ್ಕಿ ಇತ್ತು, ನೋಡಬೇಕು ಅಂತಲೇ ಅನ್ಸ್ಕೊಂಡ್ರು. ಆ್ಯಕ್ಚುಲಿ ಅದು ಲಾಕ್ ಆಗೋಗಿತ್ತು. ಅಂಕಲ್ ಹೇಳಿದ್ರು ಒಂದೊಂದು ಕಾಲು ಗಂಟೆ ಕಾಯಿರಿ, ಆಮೇಲೆ ಓಪನ್ ಮಾಡಿ ತೋರಿಸ್ತೀವಿ ಅಂತ. ಇಲ್ಲಿ ಆ ಭತ್ತ ಹಾಕಿದ್ರೆ ಅಲ್ಲಿ ಮೂಟೆಯಲ್ಲಿ ಅಕ್ಕಿ ಬರುತ್ತಂತೆ. ಅದೇನೋ ದೊಡ್ಡ ದೊಡ್ಡ ಮಿಷಿನ್ಸ್ ಇತ್ತು. ಆ ಭತ್ತ ಎಲ್ಲ ಹೋಗಿ ಸ್ವಲ್ಪ ಪಾಲಿಶ್ ಆಗಿ ಬರುತ್ತಂತೆ. ಅಂಕಲ್ ಮಾತ್ರ ನಮಗೆ ರಾ ರೈಸೇ ಕೊಡ್ತಾರೆ. ತುಂಬ ಒಳ್ಳೇದು ಹಳೆ ಅಕ್ಕಿ. ಒಂದು ಪಾವು ಇಟ್ರೂ ತುಂಬ ಚೆನ್ನಾಗಿ ಬದುಕುತ್ತೆ, ತುಂಬ ಚೆನ್ನಾಗಿದೆ ಅದು. ಜೀರಾ ರೈಸ್ ಅಂತಲೇ ಹೇಳ್ಬೋದು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಈಗ ಒಂದು 3 ಮೂಟೆ ಅಮ್ಮನಿಗೂ ಬೇಕಿತ್ತಂತೆ, 2 ಮೂಟೆ ಅಮ್ಮನಿಗೆ, 1 ಮೂಟೆ ನಮಗೇನೆ ತೊಗೊಂಡ್ಬಂದ್ವಿ. ಅಕ್ಕಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು.
ನೋಡಿ, ಇದೇ ಅದು ಮೂಟೆ ನಾವು ತೊಗೊಂಡಿದ್ದಿದ್ದು. ಅಕ್ಕಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು. ಹಳೆ ಅಕ್ಕಿ ಚೆನ್ನಾಗಿ ಒದಗುತ್ತೆ ಅಂತ ನಾನು ತೋರಿಸ್ತೀನಿ. ನಾನು ಬೆಂಗಳೂರಿಗೆ ಬಂದಿದ್ದೀನಲ್ಲ, ಈಗೇನಾದರೂ ಅನ್ನ ಮಾಡಿದ್ರೆ ಯಾವ ರೀತಿ ಉದುದ್ರ ಪಾತ್ರೆಯಲ್ಲಿ ಮಾಡಿದ್ರು ತುಂಬ ಉದುದ್ರಾಗಿ ಚೆನ್ನಾಗಾಗುತ್ತೆ, ಹೂವಿನ ಥರ ಇರುತ್ತೆ, ಅಂದರೆ ಸಾಫ್ಟಾಗಿರುತ್ತೆ. ಅದಕ್ಕೆ ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತೆ ಅಂತ. ಈಗ ನೆಕ್ಸ್ಟು ಅಕ್ಕಿ ಮೂಟೆ ಎಲ್ಲ ತೊಗೊಂಡು ನಾನು, ಹಸ್ಬೆಂಡು, ಭಾವ ಎಲ್ಲ ಶಿವಮೊಗ್ಗಕ್ಕೆ ರಿಟರ್ನ್ ಮಾಡ್ತಿದ್ದೀವಿ. ಆಮೇಲೆ ಅಕ್ಕ ಒಳ್ಳೆ ಅಡುಗೆ ಮಾಡಿದ್ಲು, ಊಟ ಮಾಡಿಕೊಂಡು ಹಂಗೆ ಟೆರೇಸ್ ಮೇಲೆಲ್ಲ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಲ್ಕೊಂಡ್ಬಿಟ್ವಿ. ನೆಕ್ಸ್ಟು ಮಂಡೇ ಹೊರಡೋಣ ಅಂದ್ಕೊಂಡ್ವಿ, ಬಟ್ ಅಕ್ಕ ಭಾವ ಬಿಡಲೇ ಇಲ್ಲ. ಅಪರೂಪಕ್ಕೆ ಬರೋದು ನೀವು, ಇರಿ ಇರಿ ಅಂತ ತುಂಬಾ ಫೋರ್ಸ್ ಮಾಡಿದ್ರು ಅಲ್ಲೇ. ಆಮೇಲೆ ಹಸ್ಬೆಂಡ್ಗೂ ಸ್ವಲ್ಪ ಅಲ್ಲಿ ಕೆಲಸ ಇತ್ತು, ಏನೋ ಕೆಲಸ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ರು. ಆಮೇಲೆ ಸರಿ ಸ್ಟೇ ಆಗೋಣ ಒಂದು ದಿನ ಅಂದ್ಕೊಂಡು ಆಮೇಲೆ ಟ್ಯೂಸ್ಡೇ ರಿಟರ್ನ್ ಆದ್ವಿ. ಅಲ್ಲೇ ನಿಯರ್ ಬೈ ಮಂಡೇ ಏನು ಮಾಡೋದು, ಇಡೀ ದಿನ ಬೇಜಾರಾಗೋಗುತ್ತೆ ಅಂತ ಅಲ್ಲೇ ನಿಯರ್ ಬೈ ಒಂದು ಬಾವಿ ಇತ್ತು. ಇವ್ರು ಹೆಂಗಿದ್ರು ಸ್ವಿಮ್ಮಿಂಗ್ಸು ಎಕ್ಸ್ಪರ್ಟ್ಸು ಎಲ್ಲರೂ. ನನ್ನ ಮಗಳು ಅಷ್ಟೇ ಒಂದು 3 ದಿನಕ್ಕೆಲ್ಲ ಕಲ್ತ್ಕೊಂಡ್ಳು. ನಮ್ಮ ಅಕ್ಕನ ಮಗಳು ಅಷ್ಟೇ ತುಂಬ ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ತಾಳೆ. ಹಸ್ಬೆಂಡು ಅಷ್ಟೇ, ಹಸ್ಬೆಂಡ್ ಅಂತೂ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಎಷ್ಟು ನೀಟಾಗಿ ಬ್ಯಾಲೆನ್ಸ್ ಮಾಡ್ಕೋತಾರೆ. ಅದಕ್ಕೆ ಚಿಕ್ಕವಳ್ಗೂ ಸ್ವಲ್ಪ ಸ್ವಿಮ್ಮಿಂಗ್ ಕಲ್ಸೋಣ ಅಂದ್ಕೊಂಡು ಹಾಗೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಟೈಮ್ ಅಂತಲೇ ಹೇಳ್ಬೋದು. ನಾನು ಮುಳುಗಿದ್ದೆ, ಬಟ್ ನನಗೆ ಅದೇನೋ ನೀರು ನೋಡಿದ್ರೆ ತುಂಬಾ ಭಯ ಭಯ ಆಗುತ್ತೆ. ಹಸ್ಬೆಂಡ್ ಎಷ್ಟು ಹೇಳಿದ್ರು ಸ್ವಿಮ್ಮಿಂಗ್ ಕಲಿ ಕಲಿ ಅಂತ, ಬಟ್ ನನಗೆ ಅದೇನೋ ನೀರು ನೋಡಿದ್ರೇ ಒಂದು ಸತಿ ಹಿಂಗೆ ಊರಲ್ಲಿ, ಹಸ್ಬೆಂಡ್ ಅವ್ರ ಊರಲ್ಲಿ ಸ್ವಿಮ್ಮಿಂಗ್ ಕಲಿಯೋಕ್ಕೆ ಹೋಗಿ ಚೆನ್ನಾಗಿ ನೀರು ಕುಡಿದ್ಬಿಟ್ಟಿದ್ದೆ. ಅವತ್ತಿಂದ ತುಂಬಾ ಭಯ. ನೋಡಬೇಕು ಯಾವಾಗಾದ್ರು ಆದರೆ ಕಲಿತ್ಬೇಕು, ಕಲಿಬೇಕು. ಅದೇನೋ ನೀರು ನೋಡಿದ ತಕ್ಷಣ ಅಷ್ಟು ಆ್ಯಕ್ಚುಲಿ ಅದು ಮಂಡಿವರೆಗೂ ಅಷ್ಟೇ, ಮಂಡಿ ಅಲ್ಲ ಒಂದು ಹೊಟ್ಟೆವರೆಗೂ ಅಷ್ಟಿತ್ತು ನೀರು. ಆದ್ರೂ ಭಯ ಭಯ ಆಗ್ತಿತ್ತು, ಅದೇನು ಕಲಿಯೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಹೊತ್ತು ನೀರಲ್ಲಿ ಆಟಾಡಿ ಬಂದುಬಿಟ್ವಿ. ಅವರೆಲ್ಲ ತುಂಬ ಹೊತ್ತು ಆಲ್ಮೋಸ್ಟ್ 1.5 ಅವರ್ 2 ಅವರ್ಸ್ ಸ್ವಿಮ್ಮಿಂಗ್ ಮಾಡಿ ಬಂದರು. ನೀರಿಗೆ ಹೋದ್ರೇ ಹಾಗೇ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆಮೇಲೆ ನೀರಿಂದ ಹೊರಗೆ ಬರಬೇಕು ಅಂತಲೇ ಅನಿಸಲ್ಲ. ಅದು ಬೇರೆ ತುಂಬಾ ಸೆಕೆ ಸೆಕೆ ಬೇರೆ, ಏನಕ್ಕೆ ಸುಮ್ಮನೆ ಆಟಾಡ್ಕೊಂಡಿರ್ತೀವಿ ಅಂತ ನನ್ನ ಅಕ್ಕನ ಮಗಳು ನನ್ನ ಮಗಳು ಬರ್ತೀವಿ ಬರ್ತೀವಿ ನಿಧಾನಕ್ಕೆ ಬರ್ತೀವಿ, ಇನ್ನು ಸ್ವಲ್ಪ ಹೊತ್ತು ಇನ್ನು ಸ್ವಲ್ಪ ಹೊತ್ತು ಅಂದ್ಕೊಂಡು ಆಟಾಡ್ತಾನೆ ಇದ್ದರು. ತುಂಬಾ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ರಿ ಅಂತಲೇ ಹೇಳ್ಬೋದು. ಹಸ್ಬೆಂಡು ನೋಡಿ ಎಷ್ಟು ನೀಟಾಗಿ ಡೈವ್ ಮಾಡೋದಿರ್ಬೋದು, ಅದೆಲ್ಲ ಚೆನ್ನಾಗಿ ಮಾಡ್ತಾರೆ ಹಸ್ಬೆಂಡು ಸ್ವಿಮ್ಮಿಂಗ್ ಕೂಡ.
ಮತ್ತು ನಮ್ಮ ಅಕ್ಕನ ಮಗಳು ಅಷ್ಟೇ, ಅವಳು ಸ್ವಿಮ್ಮಿಂಗ್ ಕ್ಲಾಸಲ್ಲೇ ಕಲ್ತಿದ್ದಾಳೆ. ತುಂಬ ನೀಟಾಗಿ ಸ್ವಿಮ್ಮಿಂಗ್ ಮಾಡ್ತಾಳೆ, ನೋಡೋಕ್ಕೆ ಒಂದು ಖುಷಿ ಅಂತಲೇ ಹೇಳ್ಬೋದು. ಅಲ್ಲೇ ಹತ್ತಿರದಲ್ಲಿ ತೋಟ ಬೇರೆ ಇತ್ತು, ಮಾವಿನಕಾಯಿ ಎಲ್ಲ ಕಿತ್ಕೊಂಡ್ವಿ, ಗೊತ್ತಿರೋರ ತೋಟನೇ, ಅದಕ್ಕೆ ಸ್ವಲ್ಪ ಮಾವಿನಕಾಯಿ ಎಲ್ಲ ಕಿತ್ಕೊಂಡ್ವಿ. ಆಮೇಲೆ ಇದು ಹುಣಸೆ ಮರದ್ದು ಎಳೆದು ಚಿಗುರಿದು, ಎಳೆ ಚಿಗುರಲ್ಲಿ ಇದರಲ್ಲಿ ಸಾರು ಮಾಡ್ತೀವಿ ನಾವು. ನಾನು ಸಾರು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಬರ್ಬೇಕಾದ್ರೇ ಅಕ್ಕ ನಮಗೆ ಮುದ್ದೆನೂ ಮತ್ತು ಇದನ್ನು ಸಾರು ಮಾಡಿದ್ನಲ್ಲ, ಇದ್ರ ಕಾಂಬಿನೇಷನಲ್ಲಿ ತಿನ್ಕೊಂಬಂದ್ವಿ, ಎಷ್ಟು ಚೆನ್ನಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ಎಳೆ ಚಿಗುರು ತೊಗೋಬೇಕು. ಆಮೇಲೆ ಮಾಮೂಲಿ ನಾನು ಟೊಮ್ಯಾಟೊ ಪಪ್ಪು ಮಾಡ್ತೀನಲ್ಲ, ಅದೇ ಸೇಮ್ ಪ್ರೊಸೀಜರಲ್ಲೇ ಮಾಡಬೇಕು. ಬಟ್ ಇದನ್ನು ಹಾಕಿ ಮಾಡಿದ್ರೆ ಹುಣ್ಸೆಹಣ್ಣೆಲ್ಲ ಹಾಕಕ್ಕೆ ಹೋಗ್ಬಾರ್ದು, ಇದೇ ಹುಣಸೆ ಹುಳಿ ಇರುತ್ತಲ್ವ, ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ಫೈನಲಿ ನಮ್ಮ ಇಬ್ಬರು ಮಕ್ಕಳು <laughs> ಎದ್ದು ಬಂದರು. ತುಂಬಾ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ಇನ್ಮೇಲಿಂದ ನೆಕ್ಸ್ಟ್ ವೀಡಿಯೋಯಿಂದ ನನ್ನ ವೆಯ್ಟ್ ಲಾಸ್ ವ್ಲಾಗ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ವೆಯ್ಟ್ ತುಂಬಾ ಜಾಸ್ತಿ ಆಗೋಗಿದೆ. ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಎಷ್ಟು ಜಾಸ್ತಿ ಆಗಿದೆ, ನಾನು ಏನೆಲ್ಲ ಫಾಲೋ ಮಾಡ್ತಾಯಿದ್ದೀನಿ ಅಂತ. ಆಲ್ಮೋಸ್ಟ್ ಆಲ್ರೆಡಿ ನನ್ನ ವೆಯ್ಟ್ ಲಾಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಈ ಸರಿ ತುಂಬಾ ಒಳ್ಳೆ ವೆಯ್ಟ್ ಲಾಸ್ ರೆಸಿಪೀಸ್ ಹೇಳ್ಕೊಡ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಮುಂದಿನ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ. Thank you so much for watching friends. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಅಕ್ಕನ ಮಗಳು ನಾನು ಎಲ್ಲ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ತಿಂತಾಯಿದ್ದೀವಿ. ತುಂಬಾ ಚೆನ್ನಾಗಿತ್ತು, ಬೆಸ್ಟ್ ವೆಕೇಷನ್ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಏನು ವ್ಲಾಗ್ ಹಾಕೋಕ್ಕಾಗಿಲ್ಲ, ಆ ಪ್ರೆಸೆಂಟ್ ಮೂಮೆಂಟ್ನ ಎಂಜಾಯ್ ಮಾಡಬೇಕು ಅಂತ. ಸೊ ಈಗ ಅದನ್ನೆಲ್ಲ ನೋಡ್ತಾ ಇದ್ರೆ ತುಂಬ ಕಣ್ಣಲ್ಲಿ ನೀರೇ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು, ಬೆಸ್ಟ್ ಅಂತಲೇ ಹೇಳ್ಬೋದು. So thank you friends. Subscribe ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.